ಒಂದು ಕುರಕುಂಪಿ ಸರ್.
ಆರಾಮದಿರಾ?
ಆರಾಮೈತೆ ಸರ್.
ಊಟ ಮಾಡಿದಿರಾ?
ಊಟ ಮಾಡ್ಬೇನಿ ಸರ್. ಮಾಡು ಮೊಸರು ಅನ್ನ ಊಟ ಮಾಡ್ಬೇಕು.
ಹೌದಾ? ದ ಗಾಡಿ ಇಲ್ಲ ನಿಮಗೆ ಡ್ರೈಲಿ ಡ್ರಾಪ್ ಮಾಡೋಕೆ?
ಇಲ್ಲ ಸರ್, ಬಸ್ ಬರ್ತದೆ ಸರ್ ಸಂಜೆಲಿದ್ದ ಸಂಜೆಲಿದ್ದ ಡ್ರಾಪ್ ಆಗ್ತದೆ ಸರ್.
ಹಾಂ. ಹೌದಾ?
ಸಂಜೆಲಿದ್ದ ಇದನ್ನ ಡ್ರಾಪ್ ಆಗ್ತದೆ ಸರ್.
ಹೌದಾ?
ಬರುವಾಗ ಹೋಗುವಾಗ.
ಹೌದಾ? ಡೇ ಏನು ಕೆಲಸ ಮಾಡ್ತೀರಾ?
ನಾವು ಟೇಬಲ್ ಹಾಕ್ತೀವಿ ಸರ್, ಟೇಬಲು ಸಾಲು ಡಿ ಎಸ್ ಡಬ್ಲ್ಯೂ ಸಾಲು ಮತ್ತು ಅದಿದು ವರ್ಕ್ ಇರ್ತದೆ ಸರ್.
ಹ್ಞೂ. ಹ್ಞೂ. ಹೌದಾ?
ಹ್ಞೂ, ಕಷ್ಟ ಸರ್.
ಕಷ್ಟನಾ ಜೀವನ?
ಹೆಂಗೆ ಮಾಡೋದು ಸರ್, ಇರತಕ್ಕ ಒಳ್ಳೇದು ಕೆಟ್ಟದು.
ಜೀವನ ಅಂದ್ರೇನು?
ಜೀವನ ಅಂದ್ರೆ ಸಾಯತಕ್ಕನ ಜೀವನ ಸರ್.
<laughs> ಕಷ್ಟನಾ ಸುಖನಾ?
ಏ ಹಂಗೆ ಕಷ್ಟ ಬಿದ್ದು ದುಡಿಬೇಕು ಸರ್, ಕಷ್ಟ ಬಿದ್ದು ದುಡಿಬೇಕು, ಹಂಗಾದ್ರೆ ಮುಂದೆ ಉಪಯೋಗ ಆಗ್ತದೆ.
ಕಷ್ಟ ಬಿದ್ದು ದುಡಿಬೇಕು. ಹೌದಾ? ಇನ್ನು ನಿಮ್ಮ ಅನುಭವದಾಗ ಏನೇನು ಕಷ್ಟ ನೋಡಿದ್ದೀರಾ?
ಏ ಎಲ್ಲ ಕಷ್ಟ ಬಿದ್ಬಿಟ್ಟು ಸರ್ ಈ ವಯಸ್ಸಿನಾಗ.
ಹೌದಾ?
ಐದು ನಾಲ್ಕು ಮಂದಿನ ಮದುವೆ ಮಾಡೀನಿ ಸರ್ ಇವಾಗ.
ಮಕ್ಕಳದು?
ಹ್ಞೂ,
ಹೌದಾ? ಇವಾಗ ಇನ್ನೂ ಅದೇ ಕೆಲಸ ಕಷ್ಟ ಬೀಳ್ತಿದ್ರಿ.
ಅದೇ ಕಷ್ಟ ಕ ಇವಾಗ ನಲ್ವತ್ತು ಐವತ್ತೊಂಬತ್ತೈದು ಸರ್.
ಎಷ್ಟು ವಯಸ್ಸು ನಿಮಗೆ?
ನಂದು ಹೊರ್ತಾಗ ಎಲ್ಲ ಖಾಲಿ ಮಾಡಿಬಿಡ್ತೀನಿ ಸರ್.
ಐವತ್ತೊಂಬತ್ತು. ಏನು ಖಾಲಿ ಮಾಡ್ತೀರಿ?
ನಾನು ಬಿಟ್ಬಿಡ್ತೀನಿ ಸರ್.
ಬಿಟ್ಟು ಬಿಡ್ತೀಯಾ?
ಹ್ಞೂ, ಬಿಟ್ಬಿಡ್ತೀನಿ.
ಹೌದಾ? ಮತ್ತಿನ್ನೇನು ಏನು ಹೇಳ್ಬೇಕಂದ್ರೆ ಹೇಳ್ರಿ.
ಇನ್ನೇ ಏನಿಲ್ಲ sir.
ಸರಿ, thanks.
Thanks thanks sir, thanks very much sir.
Okay.